ಏ ಹೌದು, ಬಾಂಗಾರ ಓಡೋಗುನ. ಅಲ್ಲ ಬಿಡಾಡಿನ, ನನ್ನೊಬ್ಬಕಿನ ಬಿಟ್ಕೊಟ್ಟು ಓಡೆ ಹೋದ್ ನೋಡು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಯಾರೀ ಕಲ್ಲವಕ್ಕಾರ ನಿಮಗೆ ಹೇಳಿದರು ನಾನು ಈಲೂ ಕರ್ಕೊಂಡು ಹೋಗೇನಂತ ಹೇಳಿ?
ಪಾರಕ್ ಹೇಳ್ಯಾಳ್ರಿ ಗೌಡ್ರ ನಮಗ, ನೀವು ಕರ್ಕೊಂಡು ಹೋಗಿದ್ದನ್ನ ಆಕಿ ನೋಡ್ಯಾಳಂತ, ಅದಕ್ಕೆ ಹೇಳಾಳಕಿ ಮತ್ತ ನಮ್ಮ ಮುಂದ.
ಏನ ಗಿಡ್ಮೂಳಿ ನೋಡ್ಯಾಳಂತ್ರಿ? ಕೇಳ್ರಿ ಆಕಿನ, ಎಲ್ಲಿ ಯಾವಾಗ ಹೆಂಗ ಹಾ ಎದಕ್ಕ ಎದಕ್ ಕರ್ಕೊಂಡು ಹೋದ್ನಿ ಅಂತ ಕೇಳ್ರಿ ಆಕಿನ ಒಂದಿಟ, ಎಲ್ಲಿ ನೋಡ್ಯಾಳ ಅಂತ ಹೇಳಿ ಕಣ್ಣಾರ ನೋಡ್ಯಾಳನ ಕೇಳ್ರಿ ಆಕಿ.
ಪಾರಕ ನೀನೆಲ್ಲ ನೋಡ್ದಕ್ಕೆ ನೋಡಿ ಅವ್ರನ್ನ ಗೌಡ್ರನ್ನ ಎಷ್ಟ್ ಹೇಳಿದ್ರು ನಂಬವಲ್ರ. ನೀನೇ ಹೇಳ ಪಾರಕ, ನಿನ್ ಕಣ್ಣಾರೆ ನೋಡಿ ಅಂತೇಳಿ ಹೇಳಿವ್ರಿ ಗೌಡ್ರಿಗೆ. ಲೇ ಕಲ್ಲವಾಗಿರ್ಜವ, ಅದು ಅದೇನಂದ್ರ ಅಯ್ಯ ಪಾರಕ್ಕ, ಅದು ಅದೇನಂದ್ರ ಹಂಗ್ಯಾಕೆ ಹೇಳಾಕತ್ತಿ ಮಾತು? ಏನನ್ನೋದು ಹೇಳು, ಎಲ್ಲಿ ನೋಡಿ ಅನ್ನೋದು ಹೇಳು. ಮೊದ್ಲ ಮ್ಯಾಲೆ ಬಸರ್ಲಿ ನನ್ನ ಕೈ ಹಿಡ್ದ ಆಮೇಲೆ ಹೇಳ್ತಾನೆ ಏನನ್ನೋದು. ಹ್ಞೂ ಆತ್ ಹೇಳ, ಮ್ಯಾಲೆ ಹೇಳು. ಇವ ನಡಾನ ಇವ ಇಂತಾಬ್ರೆ ನೋವಾಗೈತವ ನಡ ನಿಲ್ಲಕ ಆಗವಲ್ದು. ಹಾ ಪರಕ ಈಗ ಹೇಳು, ಏನೇನಾತು, ಎಲ್ಲೆಲ್ಲಿ ನೋಡಿದಿ, ಏನೇನಾತು ಎಲ್ಲ ಹೇಳ್ಬಿಡು ಗೌಡ್ರಿಗೀಗ. ಲೇ ಕಲ್ಲವಾಗಿರ್ಜವ, ಅದೇನಾತಂದ್ರ ಅದೇನಂದ್ರ ಇವ ಆಗಳಿಂದ ಇದನ್ನೇ ಹೇಳಾಕತ್ತಿ, ಅದೇನಾತಂದ್ರ ಅದೇನಂದ್ರ ಅಂತೇಳಿ ಎದಕ್ಕೆ ಹೇಳಾಕತ್ತೀಯ ಪರಕ, ಹೇಳು ಲಘು ಲಘು. ಇಲ್ರಲೇ, ನಾ ಕಣ್ಣಾರ ನೋಡಿದ್ದಲ್ಲ, ಮತ್ತ ನನ್ ಕನಸದ. ಏನ ಕನಸ? ಹೂಲೆ, ನನ್ ಕನಸ್ನ್ಯಾಗ ಇವ್ರ ಅದಾರಲ್ಲ, ಇವ್ರು ಹಳೆಯ ಪ್ರೇಯಸಿ ಅದಾಳಲ್ಲ ಆಕಿ ನೀಲು, ಆಕಿನ್ ಕರ್ಕೊಂಡು ಗಾಡಿ ಮ್ಯಾಲ ಹೋದ್ರಂಗಾರ ಹಂಗ ಕನಸ್ ಬಿದ್ದಿತ್ ನನಗ, ಅದ್ನ ನಿಮ್ ಮುಂದೆ ಹೇಳಿನ್ ನಾನ. ಮತ್ ಪಾರಕ ಇಷ್ಟೋತನ ಯಾಕೆ ಹೇಳಿಲ್ಲ ಕನಸ್ನ್ಯಾಗ ಹೋಗಿದ್ರಂತ ಹೇಳಿ? ನೀವು ಕೇಳಲಿಲ್ಲ, ನಾ ಹೇಳಿಲ್ಲ. ಅಂದ್ರ ಗೌಡ್ರು ನಿಜವಾಗ್ಲೂ ಈ ಗಾಡಿ ಮೇಲೆ ನೀಲೂನ್ ಕರ್ಕೊಂಡ ಪ್ಯಾಟಿಗೆ ಹೋಗಿಲ್ಲ, ಎರಡ್ ಸಾವಿರ ರೂಪಾಯಿ ಸೀರೆ ಕೊಡ್ಸಿಲ್ಲ? ಇಲ್ಲ. ಅಂದ್ರ ಗೌಡ್ರಿಗೆ ಈ ಗಾಡಿ ಹೊಡ್ಯಾಕ್ ಬರುದಿಲ್ಲ? ಇಲ್ಲ.
ಕಲ್ಲವಕ್ಕಾರ ಗಿರ್ಜವಕ್ಕಾರ, ಹಾ ಏನಾತ್ರಿ?
ಹ್ಮ್ ಗೌಡ್ರ ಏನಿಲ್ರಿ, ಏನೂ ಆಗಿಲ್ರಿ.
ಹೌದ್ರಿ, ನಿಮಗೇನು ಆಗಿಲ್ಲ, ಆಗಿದ್ದೆಲ್ಲ ನನಗ. ಅಲ್ರಿ ಇಟ್ಟೋತನ ಆತ್ ನಾ ಬಡ್ಕೋಕತ್ತೆ. ಹಾ ಇಲ್ರಿ ನಾ ಕರ್ಕೊಂಡು ಹೋಗಿಲ್ಲ, ನಾ ಕರ್ಕೊಂಡು ಹೋಗಿಲ್ಲ, ಈ ಗಾಡಿ ನನಗೆ ಹೊಡ್ಯಾಕ್ ಬರುದಿಲ್ಲ ಬರುದಿಲ್ಲ ಅಂತೇಳಿ ನನ್ನ ಮಾತು ಒಂದರ ಕೇಳಿದ್ರೆ ನೀವು? ಹ್ಮ್ ನಾ ಹೇಳಿದ್ದನ್ನ ಕಿವಿಗೆ ಹಾಕೊಲಿ ನೀವು. ಈ ಗಿಡಮೂಳಿ ಮಾತು ಕೇಳಿ ನನಗಿಷ್ಟೆಲ್ಲ ಸರ್ಕಸ್ ಮಾಡಿಸಿದ್ರಿ ನನ್ನ ಕಡೆಯಿಂದ.
ಗೌಡ್ರ ನೀವು ಕಲ್ಲವನ್ ಕೂಡ ಗಿರ್ಜನ್ ಕೂಡ ಆಮೇಲೆ ಜಗಳ ಮಾಡಂತ್ರಿ. ಈಗ ಮೊದ್ಲು ನನ್ನ ದವಾಖಾನಿಗೆ ಕರ್ಕೊಂಡು ಹೋಗ್ಬರ್ರಿ. ಎಲ್ಲಿ ನಡ ಮುರ್ದತೆ ಏನ, ನನಗ ನಿಂದ್ರಾಕ್ ಬರವಲ್ದು, ಕಾಲು ನೋವಾಗೈತಿ. ಬರ್ರಿ ನನ್ನ ದವಾಖಾನಿಗೆ ತೋರ್ಸ್ ಬರ್ರಿ.
ಯಾಕ್ರಿ ಜಲ್ಜೋಕರ, ನಾ ಯಾಕೆ ತೋರ್ಸ್ಬೇಕು? ನಂದಲ್ರಿ ತಪ್ಪಿರುದು.
ಐ ಮತ್ತ ಮತ್ತಾರ್ದ್ರಿ ತಪ್ಪು? ನೀವ ಅಲ್ಲನ ನನ್ನ ಗಾಡಿ ಹಾಸ್ತರು, ನೀವ ತೋರ್ಸ್ಬೇಕು.
ನಂದಲ್ರಿ ತಪ್ಪಿರುದು. ಇದೆಲ್ಲ ಆಗಕ್ ಕಾರಣ ಇಲ್ಲಿ ನಿಂತಾರ ನೋಡ್ರಿ ಕಲ್ಲವಕ್ಕರ ಗಿರ್ಜವಕ್ಕರ್, ಅವ್ರನ್ನ ಕರ್ಕೊಂಡು ಹೋಗ್ರಿ ನೀವು, ಅವ್ರು ತೋರ್ಸ್ಬೇಕು ನಿಮ್ಮ ದವಾಖಾನಿಗೆ.
ಹ್ಮ್ ಯಾಕ್ರಿ ಗೌಡ್ರ ನಾವೇನು ತೋರ್ಸ್ಬೇಕು ದವಾಖಾನಿಗೆ?
ಯಾಕಂದ್ರಿ ನೀವ ಅಲ್ಲನ್ರಿ ಇದೆಲ್ಲ ಆಗಕ್ ಕಾರಣ, ನೀವ ಈಕಿ ಮಾತು ಕೇಳ್ಕೊಂಡು ಇದನ್ನೆಲ್ಲ ಮಾಡ್ಸಿದ್ರಿ. ನಾ ಏನ್ ಮಾಡ್ರಿ, ನನ್ ಕಡೆ ರೊಕ್ಕಿಲ್ಲ, ನೀವ ತೋರಿಸ್ರಿ ದವಾಖಾನಿಗೆ ಅವ್ರನ್ನ.
ಹಾ ಬರ್ಲೇ ಕಲ್ಲವಾಗಿರ್ಜವ, ಬರ್ರಿ ದವಾಖಾನಿಗೆ ಹೋಗೋಣ ಬರ್ರಿ, ನನಗ ಇಂಜೆಕ್ಷನ್ ಮಾಡಿಸ್ ಬರ್ರಿ.
ಕಲ್ಲವ, ಇದೇನೇ ಇದು? ಏನೋ ಅಂತಾರಲ್ಲ, ಸುಮ್ಮನೆ ಇರ್ಲಾರ್ದ ಇರ್ವಿ ಬಿಟ್ಕೊಂಡ್ರ ಅಂತಾರಲ್ಲ, ಇಂಥದಕ್ಕ ನೋಡೋದು. ನಮಗೆ ಎದಕ್ ಬೇಕಾಗಿತ್ತ ಇದು? ಈಕಿ ಪಾರಕ್ ಹೇಳಂತೇಳಿ ನಾವು ಓವರ್ ಆಗಿ ಮಾಡಿ ಏನಿದು ಕತಿ? ಹ್ಞೂಲೆ, ಈಕಿ ಪಾರಕ್ ಮೊದ್ಲೇ ಹೇಳ್ಬಾರ್ದನ ಕನಸು ಅಂತೇಳಿ ನಾವು ನೋಡು ಓವರ್ ಆಕ್ಟಿಂಗ್ ಮಾಡಕ್ ಹೋಗ್ಬಿಟ್ಟಿವಿ. ಲೇ, ಈಗಂತೂ ನನ್ನ ಕಡೆ ರೊಕ್ಕಿಲ್ವಾ, ನಾ ಎಲ್ಲಿ ಕರ್ಕೊಂಡು ಹೋಗ್ಲಿಕ್ಕಿನ್ ದವಾಖಾನಿಗೆ? ಯವ್ವ ಕಲ್ಲವ, ನನ್ನ ಕಡೆನೂ ಇಲ್ಲ ಯವ್ವ, ನಾ ಎಲ್ಲಿ ಕರ್ಕೊಂಡು ಹೋಗ್ಲಿ ಮತ್ತೆ? ಹ್ಮ್ ಹಂಗಾರ ಒಂದು ಕೆಲಸ ಮಾಡೋಣ, ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ ಬಾ. ಯಾ ದವಾಖಾನಿ ಬೇಡ, ಏನು ಬೇಡ, ಸುಮ್ಮ ಓಡ್ತಿರ್ಬೇಕು ಮನಿಗೀಗ. ಹ್ಮ್ ಹ್ಮ್ ಮನಿಗೆ ಬೇಡ, ಮನಿಗೆ ಬರ್ತಾಳಿಕಿ ಜಲಜಿ. ಹ್ಞೂ ಅದು ಕರೆ, ಅತ್ತಾಗ ಎತ್ತಾಗಾರ ಹೊಲದ ಕಡೆ ಓಡೋಗ್ಬಿಡೋಣ ಬಾ, ಆಮೇಲೆ ಸಂಜೆಗೆ ಬರೋಣಂತ. ಹ್ಞೂ ಹ್ಞೂ ಆತ್ ಬಾ. ಲೇ, ನಾನು ಬರ್ತೇನೆ ನಡ್ರಲೇ ದವಾಖಾನಿಗೆ. ನಂದು ಯಾಕ ನಡ ನೋವಾಗೈತಿ, ಮ್ಯಾಗಿಂದ ಬಿದ್ನೆಲ್ಲ ಗಾಡಿ ಮ್ಯಾಗಿಂದ. ಹ್ಞೂ ಕಾಲುನು ಯಾಕ ಮುಂದಕ್ಕೆ ಇಡಾಕ್ ಬರುವಲ್ದು. ನಡ್ರಲೇ, ನನಗೊಂದು ಇಂಜೆಕ್ಷನ್ ಮಾಡಿಸ್ ನಡ್ರಿ. ನೋಡಿಕಿನ್ ಪಾರಕ್ಕನ ಮಾಡೋದೆಲ್ಲ ಮಾಡಿ ಈಗ ಮತ್ತೆ ನಾವು ಇಂಜೆಕ್ಷನ್ ಮಾಡಿಸ್ಬೇಕಂತಿಕಿ. ಹ್ಞೂ ಹ್ಞೂ ಆತ್ ನಡ್ರಿ, ಯಾರ್ಯಾರು ಬೇಕು ನೋಡ್ರಿ, ನಡ್ರಿ ನಡ್ರಿ. ಪರಕ ನಡಿ ಬಾ, ಮುಂದೆ ನಡಿ ಬಾ. ಬಾರ ಪರಕ ನಡಿಯಕಲ್ಲವ ಲಗುನ. ಹಾ ಬಾ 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 ಗಿರ್ಜವ.
ಅಲ್ಲ, ಇವ್ರನ್ನ ಅವ್ರನ್ನ ತಗ ದವಾಖಾನಿ ಕಳಿಸಿ ಇತ್ತಾಗ ಓಡ್ ಹೋದ್ರು ನೋಡಿ ಇವ್ರು.
ಗೌಡ್ರ ಎಲ್ಲಿ ಹೋದ್ರಿ ಇವ್ರು? ಕಲ್ಲವ ಗಿರ್ಜವ ನಮ್ ಹಿಂದಿಂದ ಬರಾಕತ್ತಿದ್ರು, ಎತ್ತಾಗ ಹೋದ್ರು? ಎಲ್ಲಿ ಹೋದ್ರಿ ಅವ್ರ?
ಆ ಎಸ್ಕೇಪ್ ಆದ್ರವ್ರು, ನಿಮ್ಮನ್ ದವಾಖಾನಿ ಕರ್ಕೊಂಡು ಹೋಕಾರ ಅವ್ರು, ಪಕ್ಕಾ ಬೆರಿಕೆದಾರ ಅವ್ರು.
ಏರಿ ನೀವರ ಕರ್ಕೊಂಡು ಹೋಗ್ಬರ್ರಿ.
ಆ ನಾ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ಕನ್ ಬಾ ನಿನಗ. ನನ್ನಂತೆಕ ಒಂದ್ ರೂಪಾಯಿ ಇಲ್ಲ, ಈಕಿನ ದವಾಖಾನಿ ಕರ್ಕೊಂಡು ಹೋಗ್ಬೇಕಂತ. ಹೋಗ ಗಿಡ್ಮುಳಿ ಹೋಗ.
ಇವ ಸಾಕಾತವ ಇವ, ಆ ಜಲ್ಜವ ಪಾರಕನ್ ಕೈಲೆ ತಪ್ಪಿಸ್ಕೊಂಡ್ ಬರ್ಗುಟ್ಲೆ ಸಾಕ್ ಸಾಕಾಗಿ ಹೋತ. ಹ್ಞೂ ಲೇ ಕಲವ, ಅಲ್ಲಿಂದ ಓಡಾಕ್ ಚಾಲು ಮಾಡ್ದಾರು, ಇಲ್ಲೇ ಬಂದ್ ನಿಂತಿ ನೋಡು. ಹೋಗ ಇವ ಸಾಕಾಗಿ ಹೋತ. ಹ್ಞೂ ಇವ ತೇಕ ಹತ್ತಿ ಹೋತ. ಅಲ್ಲ ಪಾರಕ ಒಂದ್ ಮಾತು ಕನಸು ಅಂತ ಹೇಳ್ಬಾರ್ದನ. ಹೋಗ ಇವ ಗೌಡ್ರು ಕೂಡ ಇಟ್ಟು ಗದ್ಲ ಮಾಡಿದಿ ನಾವು ಪಾಪ. ಹ್ಞೂ ಗಿರ್ಜವ್ವ, ನಾನು ಅದ ಅಂತನಿ, ಆಕಿ ಕನಸು ಅಂದ್ಗುಟ್ಲೆ ತಗೋ ನೀನು ನನಗಂತ್ರು ಹೆಂಗಾತಂದಿ. ಹ್ಮ್ ಅಲ್ಲ ಅಲ್ಲಿಂತ್ರ ಓಡ್ ಬಂದಿವಿ, ನೀರಾಡಿಕೆ ಆತು. ನೀರದಾನ ಇಲ್ಲಿ ಎಲ್ಲಾರ ಕುಡಿಯಾಕ? ಏಯ್ ಕುಡಿಯಾಕ ನೀರ್ ಅಂದ್ಗುಟ್ಲೆ ಕಿವುಡ್ ಮುದುಕಿ ಸಸಿ ಬಂದ್ ಲೋಡ್ ಧನಶ್ರೀ. ಏಯ್ ಕಲ್ಲೋಕರ ಗಿರ್ಜೋಕರ ಬರ್ರಿ ಅಕ್ಕರ, ಏನ್ ಇತ್ತಾಗ ಬಂದಿರಿ? ಹೊಲಕದ ಹೊಂಟಿದ್ರೇನ್ರಿ? ಆ ಹ್ಞೂ ವಾ ಧನಶ್ರೀ, ಇಲ್ಲೇ ಹೊಂಟಿದ್ದೀವಿ. ನೀನು ಬಗ್ಲಾ ಕೂಡ ಹಿಡ್ಕೊಂಡು ಹೊಂಟಿ, ನೀರಿಗೆ ಹೊಂಟಿಯೇನ ಟ್ಯಾಂಕಿಗೆ? ಇಲ್ರಿ ಕಲೋಕರ, ಇಲ್ಲೇ ಹಿತ್ಲಾ ಗಿಡ ಹಚ್ಚಿದ್ವಲ್ರಿ, ಇವನ್ನ ನೀರ್ ಹಾಕತ್ತಿದ್ನಿ ರೀ ಕೊಡ ತಗೊಂಡು. ಬಿಸಿಲೊಂದು ಭಾಳ ಐತಲ್ರಿ, ಅದಕ್ಕೆ ಬಾಡಿ ಹೊಂಟಾವ್ರಿ ಎಲ್ಲಾ ಗಿಡಗಳು, ಅದಕ್ಕೆ ಡ್ರಮ್ ನಾನು ತುಂಬ ತುಂಬಿ ಕೊಡಲೆ ಹಾಕಾಕತ್ತಿದ್ನಿ ರೀ. ಹ್ಮ್ ಹೌದನ, ನೀರ್ ಹಾಕತ್ತಿದ್ನೆ. ಹೌದು, ಆ ಬಿಸಿಲೊಂದು ಭಾಳ ಐತಿ, ಈ ಬಿಸಿಲಿಗೆ ಗಿಡ ತಡಿದೆಲ್ ಬಿಡೇವ, ಒಣಗೆ ಹೊಕ್ಕಾವು. ಹ್ಮ್ ಹೌದ್ರಿ ಅಕ್ಕಾರ, ಮೊನ್ನೆ ನಮ್ಮ ಅತ್ತಿಯರೊಂದು ಶವಂತಿಗೆ ಒಂದ್ ಗಿಡ ತಂದಿದ್ರಿ, ಹಚ್ಚಾರಿ. ಈ ಬಿಸಿಲಿಗೆ ಎಲ್ಲಿ ತಡಿಬೇಕ್ರಿ ಅದು, ಈಗ ಎಲ್ಲಿ ಹತ್ಬೇಕದು, ಒಣಗಿ ಹೋಗ್ಬಿಟ್ಟತ್ರಿ ಅದು. ನನ್ ಬೇಯತ್ತಾರಿ ಅವ್ರು, ನೆಟ್ಟ ನೀರ್ ಹಾಕುದಿಲ್ಲ ನೀನು, ಅದಕ್ಕೆ ಒಣಗಿ ಹೊಕ್ಕಾವು, ನೀರ್ ಹಾಕಕ ಬರುದಿಲ್ಲ ನಿನಗಂತೇಳಿ, ಅದಕ್ಕೆ ನೀರ್ ಹಾಕಿರಾತಂತೇಳಿ ಕೊಡ ತಗೊಂಡು ನೀರ್ ಹಾಕತ್ತಿದ್ನಿ ರೀ ನಾನು. ಹ್ಮ್ ಹೌದಾಳ, ನಿಮ್ಮ ಅತ್ತಿ ಆ ಶಾರವನ್ ಹಿತ್ತಲ್ದಾಗ ನಿಂತ ಇಸ್ಕೋಕತ್ತಿದ್ಲು, ನಂಗೊಂದ್ ಕೊಡ ಶವಂತಿಗೆ ಒಂದ್ ಗಿಡ ಅಂತೇಳಿ. ಆಕಿ ಕಿತ್ ಕೊಡಾತಿದ್ಲಿಕ್ಕಿಗೆ, ಅದನ್ನ ತಂದ್ ಹಚ್ಚಿದ್ಲನ ಇಲ್ಲಿ? ಹ್ಞೂ ರೀ ಗಿರ್ಜಾವಕಾರ, ಅದನ್ನ ತಂದ್ ಹಚ್ಚಾರ. ಈ ಕಾಲ್ದಾಗ ಹತ್ತಾವನ್ರಿ ಅವು, ಮಳೆಗಾಲದಾಗ ತಂದ್ ಹಚ್ಚಿರ ಹತ್ತಾವನ್, ಈ ಊರೂರು ಬಿಸ್ಲಾಗ ತಂದ್ ಹಚ್ಚಿರ ಅವೆಲ್ಲ ಹತ್ಬೇಕ್ರಿ, ಮತ್ತೆ ಒಣಗಿ ಹೊಕ್ಕಾವ್ರಿ ಅವು. ಈ ಬಿಸ್ಲಾಗ ಕಿತ್ಕೊಂಬಂದ್ ಹಚ್ಚಾರಿ, ಮತ್ತೆ ಅದು ಸತ್ ಹೋಗೈತಿ. ನನ್ ಬೈತಾರಿ ಅವ್ರು, ನಿನಗೆ ನೀರ್ ಹಾಕಕ್ ಬರುದಿಲ್ಲ, ಜಪಾನ್ ಮಾಡಕ್ ಬರುದಿಲ್ಲ, ಅದಕ್ಕೆ ಸತ್ ಹೊಕ್ಕಾವು, ಹಂಗಾತು ಹಿಂಗಾತು ಅಂತೇಳಿ. ಯಾ ಕಾಲ್ದಾಗ ಏನ್ ಮಾಡ್ಬೇಕು ಅನ್ನೋ ತಮಗ್ ಗೊತ್ತಿಲ್ಲ, ನನ್ನ ಬೈತಾರ್ರಿ ವಟ ವಟ ಅಂತೇಳಿ. ಏನ್ ಮಾಡುದಿನ ನಾವ್ ಹೊಳ್ಳೆ ಅನ್ನಕ ಚಂದಾಗಿ ಕಿವಿ ಕೇಳುದಿಲ್ಲ, ಅವ್ರೊಂದ್ ಅನ್ನೋದು ನಾವೊಂದ್ ಅನ್ನೋದು, ಎಲ್ಲಿ ಗದ್ಲ ಹಿಡ್ಸುದು ಅಂತೇಳಿ ಸುಮ್ಮನೆ ಆಗ್ಬಿಡ್ತೇನ್ರಿ ನಾನು.
ಹ್ಮ್ ಅದು ಕರೆ ಧನಶ್ರೀ, ನೀ ಮಾಡೋದ ಕರೆಕ್ಟ್. ಹಂಗ ಸುಮ್ನೆ ಆಗ್ಬಿಡುದಕ್ಕಿಗೆ ನಿಮ್ಮ ಅತ್ತಿಗೆ ನಾವೊಂದಂದ್ರ ತಾನು ಯಾಡ್ ಅಂತ ತಿಳ್ಕೊಂಡು ಹ್ಮ್ ಬ್ಯಾಗ್ ಬಂದಂಗ ಬೈತಾಳೆ ಇವ. ಅದಕ್ಕೆ ರೀ ಗಿರ್ಜೋಕರ, ನಾ ಏನು ಅನ್ನಕ ಹೋಗುದಿಲ್ರಿ. ಅವ್ರ ಏನಂದ್ರು ಸುಮ್ನೆ ಇದ್ಬಿಡ್ತಾನಿ. ಅಂದಂದ ತಮಗ ಸಾಕಾಗಿ ತಾವು ಸುಮ್ನೆ ಆಗ್ಬಿಡ್ತಾರ್ರಿ. ಅಂದಂಗ ನಿಮ್ಮ ಅತ್ತಿ ಅದಾಳ ಏನ್ ಎಲ್ಲಾರ ಹೋಗ್ಯಾಳ ಧನಶ್ರೀ? ಇಲ್ರಿ ಕಲವಕರ, ಎಲ್ಲೇ ಹೋಗ್ಯಾರ. ಹ್ಮ್ ಈಗಾಗಲೇ ರೊಟ್ಟಿ ತಿಂದ್ರಾರಿ, ಬಿಸಿ ರೊಟ್ಟಿ ಮಾಡಿದ್ನೆ ತಿಂದು ಎಲ್ಲಿ ಹೋಗ್ಯಾರನ್ರಿ ಏನ್ ಹೇಳಿಲ್ ಒಟ್ಟ. ಯಾರ್ದಾರ ಮನಿ ಕುಂದ್ರಾಕ್ ಹೋಗಿರ್ಬೋದ್ರಿ. ಈಗಂತ್ರು ಹೋದ್ರಂದ್ರ ಅತ್ತ ಎರಡ್ ತಾಸ್ ಕಟ್ಲೆ ಹೊಕ್ಕಾರ ನೋಡ್ರಿ. ಹೋದ್ರು ಹೋಗ್ವಲ್ರು, ನೆಮ್ಮದಿಯಿಂದ ಇರ್ತಾನ ಮನ್ಯಾಗ ಅಂತೇಳಿ ನಾನಂತ್ರು ಕರಿಯಾಕ ಹೋಗುದಿಲ್ರಿ ಅವ್ರನ್ನ. ಎಲ್ಲಾರ ಹೊಕ್ಕಾರಂದ್ರ ಲಗುನ ಹೋಗ್ರಿ ಅಂತೇಳಿ ರೊಟ್ಟಿ ಮಾಡಿ ಕೊಟ್ಬಿಡ್ತಾನ್ರಿ, ತಿಂದ್ ಬಡ ಬಡ ಹೋಗ್ವಲ್ರತ್ತಾಗ ಅಂತೇಳಿ. ಮನ್ಯಾಗಿದ್ರೆ ವಟ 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 ಹಚ್ಕೊಂಡ್ ನಿಂತು ಬಿಡ್ತಾರ ಬಿಡ್ರಿಪ್ಪ. ನಾವ್ ಹೇಳುದು ಅವ್ರಿಗೆ ಕೇಳುದಿಲ್ಲ, ಅವ್ರು ಹೇಳಿದ್ದು ನಮಗ್ ಮಾಡಕ್ ಆಗುದಿಲ್ಲ, ನಿಂತು ಬಿಡ್ತಾರ ಹಂಗ. ಅದಕ್ಕ ಸುಮ್ಮನೆ ಆಗ್ಬಿಡ್ತೇನ್ರಿ ನಾ ಹೋಗಿ ಎಲ್ಲಾರ ಕುಂತ್ರ ಕುಂದ್ರವಲ್ರ ಅಂತೇಳಿ. ಹ್ಮ್ ಅದು ಚಲೋ ಬಿಡ ಧನಶ್ರೀ, ಹೋಗಿ ಕುಂತ್ರ ಕುಂದ್ರವಾಳ ಎಲ್ಲಾರ, ಪಾಪ ನಿನಗರ ನಿಗ್ರ ತಪ್ತತಿ. ಹ್ಮ್ ಅದ ಅಂತನ್ರಿ ಕಲವಕಾರ. ಹೌದ್ರಿ, ಅವ್ರನ್ನ ಕೇಳಿದ್ರಿ ಯಾಕ ಏನಾರ ಕೆಲಸ ಇತ್ತನ್ರಿ ಅವ್ರ ಕಡೆ? ಯವ್ವ ಇಲ್ಲ ಯವ್ವ, ನಮ್ ಕ ನಮ್ದೇನ್ ಅಕ್ಕಿ ಕಡೆ ಕೆಲಸ ನಿಮ್ಮ ಅತ್ತಿ ಕಡೆ ಇಲ್ಲ ಯವ್ವ. ಏನಿಲ್ ಬಿಡ ಧನಶ್ರೀ, ನೀರಾಡಿಕೆ ಆಗಿತ್ತಾ ಅದಕ್ಕ ನೀರ್ ತಂದ್ ಕೊಡ್ತಾಳಣ ಅಂತ ಕೇಳಿದೀವಿ. ನಿಮ್ಮ ಅತ್ತಿ ಇಲ್ಲಿಕ ಒಂದ್ಸರಿಗೆ ನೀರ್ ತಂದ್ ಕೊಡು, ನಿಮ್ಮ ಅತ್ತಿ ಇದ್ರ ಬ್ಯಾಡವಾ? ಹ್ಮ್ ಹಂಗನ್ರಿ, ಆತಡ್ರಿ ತಂದ್ ಕೊಡ್ತಾನೆ. ನಮ್ಮ ಅತ್ತಿ ಇಲ್ರಿ ಮನ್ಯಾಗ, ಇದ್ರ ಅವ್ರೇನಂತಾರ್ರಿ ಕುಡಿ ನೀರಿಗೆ ಒಂದ್ಸರಿಗೆ ನೀರ್ ಕೊಟ್ರ ಮನ್ಯಾಗ ನೀರೇನ್ ಖಾಲಿ ಆಕ್ಕವನ್ರಿ? ಯವ್ವ ಹಂಗಲೇವ, ನೀರ್ ಖಾಲಿ ಆಗೋ ಪ್ರಶ್ನೆ ಅಲ್ಲ. ನಿಮ್ಮ ಅತ್ತಿದ್ರ ಮುಗಿತೈತ್ ನಮ್ ಕತಿ ಇಬ್ರದು. ನಿಮ್ಮ ಅತ್ತಿ ಮಾತಾಡ್ಸಿ ಆಕಿ ಕಡೆ ಬೇಸ್ಕೊಂಡು ಜಗಳ ಮಾಡೋದು ಎದಕ್ ಬೇಕೇವ? ಅದಕ್ಕ ಆಕಿನ್ ಮಾತಾಡ್ಸಬಾರ್ದಂತ ಆಕಿರ್ಲಿಕ್ಕ ತಂದ್ ಕೊಡಂತ ಹೇಳಾಕತ್ತಿದ್ ನಿನಗ. ಹ್ಮ್ ಹಂಗನ್ರಿ, ಆತಡ್ರಿ ತಂದ್ ಕೊಡ್ತಾನಂತ. ಅಲ್ರಿ ಕಲೋಕರ ಗಿರ್ಜೋಕರ, ಹಿತ್ತಲ್ದಾಗೆ ನಿಂದಿರ್ತೀರಿ ಬರ್ರಿ, ಬಿಸಿಲೈತಿಲ್ಲೇ, ಬರ್ರಿ ಒಳಗ್ ಬರ್ರಿ, ನೀರ್ ಕುಡ್ದ ಕುಂತ ಹೋಗುಂತ್ರೆ. ಏ ಬ್ಯಾಡ ಬ್ಯಾಡವಾ ಬ್ಯಾಡ, ಒಂದ್ಸರಿಗೆ ನೀರ್ ತಂದ್ ಕೊಟ್ಬಿಡಿ, ಇಲ್ಲೇ ಕುಡಿತೇವಂತ. ಇಲ್ಲೇ ಒಂದಿಟ್ಟು ಹೊಲ ಕಡೆ ಹೋಗುದೈತ ನಮ್ದ, ಅದಕ್ಕ ಹೊಲಕ್ ಹೋಗ್ಬೇಕು, ಇಲ್ಲೇ ತಂದ್ ಕೊಡು ಕುಡ್ದು ಹೊಕ್ಕೇವಂತ. ಹ್ಮ್ ಆತಡ್ರಿ ಹಂಗಾರ. ಈ ಕಿವುಡ್ ಮುದುಕಿ ಕಾಡು ಇದಕ್ಕ ಆಕಿ ಸಸಿ ನೋಡು, ಹೋದ್ರ ಹೋಗ್ವಾಳ ಅಂತೇಳಿ ಲಗೂನ ರೊಟ್ಟಿ ಮಾಡಿ ತಿನ್ನಿಸಕಿನ ಆಟ ಬಿಡ್ತಾಳೆ ಯಾರ್ದಾರ ಮನಿ ಕುಂದ್ರಾಕ. ಹ್ಮ್ ಈಗೇನು ಕಳಸ್ತಾಳ ಆ ಮುದುಕಿ, ಯಾರ ಮನಿಗೆ ಹೊಕ್ಕತ್ತವ್ರು ಕೂಡ ಗದ್ಲ ಹಿಡ್ತತಲ್ಲಿ, ಕಿವಿ ಕೇಳಿಸುದಿಲ್ಲ ಬಿಡುದಿಲ್ಲ, ಅವ್ರೊಂದಂದ್ರ ತಾವೊಂದ್ ಅನ್ಕೊಂತ ಗದ್ಲ ಹಿಡ್ಸ್ಕೊಂಡ್ ನಿಂದಿರ್ತತಿ. ಹ್ಮ್ ಅದು ಕರೆ. ಅಯ್ಯ ನಿನ್ಗೇನಾತ ಕಲವ ಅಲ್ಯಾಕ ಹೋದಿ? ಏ ಬಾರ ಇಲ್ಲಿ ಗಿರ್ಜವ, ಇಲ್ಲಿ ನೋಡಿ ಇಲ್ಲಿ ಬದ್ನಿಕಾಯಿ ಗಿಡ, ಈ ಚಂದ ಆಗ್ಯಾವ ನೋಡು ಬದ್ನಿಕಾಯಿ, ಎಂತ ಚಂದ ಕಾಣಕತ್ತಾವ ನೋಡ್ದು. ಹ್ಮ್ ಕಿವುಡ್ ಮುದುಕಿ ಬಾರಿ ಐತ್ ಬಿಡ, ಹಿತ್ತಲ್ದಾಗ ಬದ್ನಿಕಾಯಿ, ಮೆಣಸಿನಕಾಯಿ, ತೆಂಗಿನ ಗಿಡ, ಬಾಳಿ ಗಿಡ ನೋಡೊಂದಿಟ ಯಾವ ತರದ ಗಿಡ ಹಚ್ಚಾಳಿಕಿ. ಹ್ಮ್ ಹಗರ್ ಮಾಡಿ ಆಕಿನ ಮುದುಕಿನಕಿನ ಎಲ್ಲಾ ತರದ ಹೂನು ಹಚ್ಚಾಳ ನೋಡಿ ಹಿತ್ತಲ್ದಾಗ, ಬಾರಿ ಬೆರಿಕೆದ ಬಿಡ ಆಕಿ ಮುದುಕಿ. ಗಿರ್ಜವ ಒಂದ್ ನಾಲ್ಕ ಹರ್ಕೋಲಿ ಬದ್ನಿಕಾಯಿ. ಯವ್ವ ಕಲ್ಲವ್ವ ಏನ್ ಕೇಳಾಕತ್ತಿ ನೀನ್? ಬದ್ನಿಕಾಯಿ ಹರ್ಕೋತಿ ಅದು ಕಿವುಡ್ ಮುದುಕಿ ಹಿತ್ತಲ್ದಾಗ? ಅಯ್ಯ ಗಿರ್ಜವ ಎಷ್ಟ್ ಚಂದ ಆಗ್ಯಾವ ನೋಡ, ಎಂತ ಚಂದ ಕಾಣಕತ್ತಾವ ಬದ್ನಿಕಾಯಿ. ಚಂದ ಆಗ್ಯಾವ ಕರೆ ಕಲ್ಲವ್ವ, ಆದ್ರ ಯಾರ್ ಹಿತ್ತಲ್ಲ ಅನ್ನುವ ಅಂತೇಳಿ ಯೋಚನೆ ಮಾಡು. ಕಿವುಡ್ ಮುದುಕಿ ಕಿವುಡ್ ಮುದುಕಿ ಹಿತ್ತಲ್ಲ ಅನ್ನುವ ಒಂದ್ ಕಾಯರ ಮುಟ್ಟಿರ ಬಿಡ್ತಾಳಂತ ಮಾಡಿ ಆಕಿ. ಬ್ಯಾಡ ಯವ್ವ ಕಲ್ಲವ್ವ. ಅಲ್ಲ ಗಿರ್ಜವ ಎಷ್ಟ್ ಚಂದ ಆಗ್ಯಾವ ನೋಡ್ದ, ಮಿರಾ ಮಿರಾ ಮಿಂಚಾಕತ್ತವು ಬದ್ನಿಕಾಯಿ ನೋಡಿರ ಬಿಟ್ಟು ಹೋಗು ಮನಸ ಆಗವಲ್ ನನಗ. ಚಂದ ಆಗ್ಯಾವ ಕರೆ ಕಲ್ಲವ್ವ, ಆದ್ರ ಬ್ಯಾಡ ಅಂದ್ರ ಬ್ಯಾಡ, ಹರ್ಕೋಬೇಡವ. ಅಲ್ಲ ನೋಡ ಎಷ್ಟು ಚಂದ ಆಗ್ಯಾವು, ನೋಡ್ತಿದ್ರ ಬಾಯಾಗ ನೀರ್ ಬರಕತ್ತಾವ ನನಗ. ಬಿಸಿ ಬಿಸಿ ರೊಟ್ಟಿ ಮಾಡಿ ಬದ್ನಿಕಾಯಿ ಎನಗಾಯಿ ಮಾಡಿ ಶೇಂಗಾದ ಹಿಂಡಿ ಮೊಸರು ಹಚ್ಕೊಂಡು ರೊಟ್ಟಿ ತಿಂತಿದ್ರ ಎಷ್ಟು ಚಲೋ ಇರ್ತತಿ. ನನಗರ ಈಗ ಬಾಯಾಗ ನೀರ್ ಬರಕತ್ತಾವ ಗಿರ್ಜವ, ಒಂದ್ ನಾಲ್ಕ ಹರ್ಕೋತಂತಡಿ.
ಕಲ್ಲವ ನಾ ಹೇಳಾಕತ್ತನಿ ಬ್ಯಾಡ ಬ್ಯಾಡ ಅಂದ್ರ ಬ್ಯಾಡ. ಗಿರ್ಜವ ಬೇಕಂದ್ರ ಬೇಕು, ನನಗ್ ಬದ್ನಿಕಾಯಿ ಪಲ್ಯ ತಿನ್ನೋಂಗ ಆಗತತಿ ಈಗ, ಅದ್ರಾಗೂ ಎನಗಾಯಿ ಪಲ್ಯ ತಿನ್ನೋಂಗ ಆಗತತಿ. ಇವನ್ ನೋಡ್ದ ಎಷ್ಟು ಚಂದ ಆಗ್ಯಾವು, ಇಟೀಟ ಇಟೀಟ ಎಳೆ ಹೋದವು. ಎನಗಾಯಿ ಮಾಡಿರನ ಗಣಾ ರುಚಿ ಆಕತಿ ಇದು ಪಲ್ಯ. ಕಲ್ಲವ ರುಚಿ ಆಕತಿ ಇಲ್ಲ ಅನ್ನಕತ್ತಿಲ್ಲ, ಆದ್ರ ಕಿವುಡ್ ಮುದುಕಿ ಗೊತ್ತಾದ್ರ ನಮ್ಮನ್ನ ಪಲ್ಯ ಮಾಡ್ತಾಳಕಿ. ಬ್ಯಾಡ ಯವ್ವ. ಹ್ಮ್ ಆಕಿ ಗೊತ್ತಾತಂದ್ರ ಆಕಿ ಸೊಸಿ ಹೇಳುಲೇ ಇರ್ತಾಳಂದನ ಹೇಳ್ತಾಳಕಿ ನಾವ ಹರ್ಕೊಂಡ್ ಹೋಗೇವಂತ ಹೇಳಿ. ಅಯ್ಯ ಆಕಿ ಸೊಸಿಗೆ ಯಾಕೆ ಹೇಳ್ತಿ ನಾವ್ ಹರ್ಕೊಂಡ್ ಹೋಗೇವಂತ ಹೇಳಿ, ಆಕಿ ಗೊತ್ತಾಗ್ಲಂಗ ಹರ್ಕೊಂಡ್ ಹೋಗುಣಂತ. ಆಕಿ ಒಳಗ್ ಹೆಂಗಿದ್ರು ನೀರ್ ತರಾಕ್ ಹೋಗ್ಯಾಳ, ಆಕಿ ತರುಗುಟ್ಲೆ ಅಂದ್ರ ಒಂದ್ ನಾಲ್ಕು ಹರ್ಕೊಂಡು ಓಡೋಗ್ಬಿಡುನಂತ. ಕಲ್ಲವ ನಾ ಹೇಳಾಕತ್ತನಿ ಬ್ಯಾಡ ಬ್ಯಾಡ್ ನಡಿಯವ, ನಿನಗ ಅಷ್ಟು ಪಲ್ಯ ತಿನ್ನುವಂಗಾಗಿತ್ತಂದ್ರ ಪ್ಯಾಟ್ಯಾಗ ತರುವಂತೆ, ಪ್ಯಾಟ್ಯಾಗ ತಂದು ಪಲ್ಯ ಮಾಡ್ಕೊಂಡು ತಿನ್ನುವಂತೆ. ಈ ಕಿವುಡು ಮುದುಕಿ ಹಿತ್ತಲ್ಲಾನು ಬ್ಯಾಡ ಅಂದ್ರ ಬ್ಯಾಡ. ಈ ನೀ ಏನ್ ಬ್ಯಾಡ ಬ್ಯಾಡ ಅಂತ ನಿಂತೀವ, ಅಟ್ಟು ಕುಂಡ ಆಗ್ಯಾ ನೋಡಲ್ದ ಗಿಡ ಸುರಿದ್ ಬಿದ್ದತಿ, ಒಂದ್ ನಾಲ್ಕು ಹರ್ಕೊಂಡ್ರ ಆಕಿಗೆ ಎಲ್ಲಿ ಗೊತ್ತಾಕತಿ? ಗೊತ್ತಾಗುದಿಲ್ಲ. ಗೊತ್ತಾಕತೆ ಕಲ್ಲವ, ಬಾಳ್ ಬೆರಿಕೈತದ ಮುದುಕಿ, ಬ್ಯಾಡ. ಈಗ ಇವ ನೀ ಒಬ್ಬಾಕ್ ಬ್ಯಾಡ ಬ್ಯಾಡ ಅಂತೇಳಿ, ನಿನಗ್ ಬ್ಯಾಡಾದ್ರ ನೀ ಸುಮ್ನೆ ಇರು, ನಾ ಹರ್ಕೊಂಡ್ ಹೋಕ್ಕನಿ, ನಾ ಎನಗಾಯ್ ಪಲ್ಯ ತಿನ್ನಬೇಕ. ಅಲ್ಲಿ ಹಿತ್ತಲ್ದಾಗ ಅವ್ರ ಹಿತ್ತಲ್ ದಾಕ್ಲಿಕ್ಕಲ್ಲ, ಅಲ್ಲಿ ನಿಂತ್ಕೊಂಡು ನೋಡೋಗ ಆಕಿ ಬರಾಕತ್ತಾಳಣ ಅಂತೇಳಿ ನಾ ಒಂದೆರಡು ಹರ್ಕೋತನಂತ. ನಾ ಹೇಳುದ್ ಕೇಳ ಕಲ್ಲವ. ಹೇಗಿರ್ಜವ ಅದೆಲ್ಲ ಬಿಡು, ನೋಡೋ ಒಂದಿಟ ಆಕಿ ಬಂದ್ಲ ನೀರ್ ತಗೊಂಡ್ ಅಂತ ಹೇಳಿ. ಈಕಿ ಒಬ್ಬಾಕಿ ಬ್ಯಾಡ ಅಂದ್ರ ಕೇಳವಳ ಕಲ್ಲವ, ಪಲ್ಯ ತಿನ್ನುವಂಗಾಗಿತ್ತಂತ. ಇವ ಆಕಿ ಓಡ್ ಮುದಿಕ್ ಬಂದ್ರ ಏನ್ ಗತಿ ಇವ? ಬಂದ್ಲನ ಕಲ್ಲವ ಧನಶ್ರೀ? ಹಾ ಇಲ್ಲಿಲ್ಲ, ಇನ್ನ ಬಂದಿಲ್ಲ. ಹ್ಮ್ ಹ್ಮ್ ಆ ತಡಿ ಒಂದ್ ನಾಲ್ಕ ಹರ್ಕೋತನ್ ತಡಿ. ಬಂದ್ಲನ? ಇನ್ನ ಇಲ್ಲ, ಇನ್ನ ಇಲ್ಲನ? ಒಂದ್ ಬ್ಯಾಗಡಿಯರ ತರ್ಬೇಕಿತ್ ಬಿಡ ಗಿರ್ಜವ, ಒಂದ್ ಏನಾರ ಚೀಲ ಗಿಲ ಹಿಡ್ಕೊಂಡ್ ಬರ್ಬೇಕಿತ್ ಕೈಯಾಗ, ಇವು ಕೈಯಾಗ ಹಿಡ್ಕೊ ಗಾವ ಆಗ್ವಲ್ಲುದ. ಹ್ಮ್ ಸಂತಿ ಬರಾಕತ್ತಿದ್ ನೋಡ್ ನೀನು, ಮತ್ತೆ ಕೈಪಲ್ಯ ಹಾಕುವಾಕ ಒಂದ್ ದೊಡ್ಡ ಚೀಲ ತಗೊಂಡ್ ಬರ್ಬೇಕಿಲ್ಲ, ಏನ್ ಮಾತಾಡ್ತಿಲೇ? ಹ್ಮ್ ಆತ್ ಬಿಡಿವ, ಅದಕ್ಕೆ ಹಂಗಂತಿ? ಅತ್ತಾಗ ನೋಡಿ ಇತ್ತಾಗ ನೋಡಾಕ್ ಹೋಗ್ಬೇಡ, ಮಾತಾಡ್ಕೊಂತ ಅತ್ತಾಗ ನೋಡ್ಕೊಂತ ಇರು, ಬಂದ್ಗಿಂದಾಳಕಿ. ಹ್ಮ್ ಹ್ಮ್ ನೋಡಾಕತ್ತ ನಿನ್ನ ಬಂದಿಲ್ಲಕಿ. ಅಲ್ಲ ಎಟ್ ಹರ್ಕೋತಿ? ಒಂದ್ ನಾಲ್ಕ ಅಂದಾಕಿ ಗಿಡಾನ ಖಾಲಿ ಮಾಡ್ತೀನಿ ಅದನ್ನ. ಏ ಇಲ್ಲದ ನಾಲ್ಕ ಹರ್ದನಿ, ಇನ್ನ ಅದಾ ತಗೋ ಗಿಡ ತುಂಬೇತಿದ. ಕಲ್ಲವ ಬರಾಕತ್ತಾಳ ಅನ್ಲಿ ಆಕಿ ಸಪ್ಪಳಾಗಕತ್ತತಿ. ಏ ಹೌದು ಬಾ ಹಂಗಾರ ಓಡೋಗುಣ. ಅಲ್ಲ ಬಿಡಾಡಿನ ನನ್ನೊಬ್ಬಕಿನ ಬಿಟ್ಕೊಟ್ಟು ಓಡೆ ಹೋದ್ ನೋಡು. ಲೇ ನಿಂದಿರ್ಲೇ ಕಲ್ಲವ, ನಾನು ಬರ್ತಾನೆ. ಹ್ಞೂ ಹ್ಞೂ ನಿಂದಿರ್ತಾನ ಬಾ ಬಾ ಲಗುನ ಓಡಿ ಬಾ. ಅಲ್ಲ ಬಿಡಾಡಿ ನಿಂದಿರ್ತಾನಂತ ಓಡಾಕತ್ತಾಳ ಹಂಗ ಕಿತ್ಕೊಟ್ಟು ಮತ್ ನಿಂದಿರ್ತಾನ ಬಾ ಅಂತ. ಅಲ್ಲ ಈಕಿನ ನನ್ನ ನೋಡಾಕ್ ನಿಂದಿರ್ಸೆ ಬದ್ನಿಕಾಯಿ ಹರ್ಕೊಂಡಾಕ ಓಡಿ ನೋಡು. ಯವ್ವ ಇಲ್ಲೇ ನಿಂತ್ರ ಮತ್ತೆ ನಾ ಹರ್ಕೊಂಡೇನಂತಾಳೆ ಯವ್ವ ಕಿವುಡ್ ಮುದ್ಕಿ ಸಸಿ, ನಾನು ಹೊಕ್ಕೇನ್ ತಡಿ ಓಡಿ. ಅಯ್ಯಯ್ಯ ಇಲ್ಲೇ ಇದ್ರಲ್ಲ ಕಲ್ಲವಕ್ಕಾರ ಗಿರ್ಜವಕ್ಕಾರ ಎಲ್ಲಿ ಹೋದ್ರು? ಇಲ್ಲೇ ನಿಂದಿರಿ ಅಕ್ಕಾರ ತಗೊಂಬರ್ತಾನಂತೇಳಿ ಒಳಗೆ ಹೋಗೇನಿ, ನೀರ್ ತರಗುಟ್ಲೆ ಇಲ್ಲೇ ಇಲ್ಲಲ್ಲ, ಮನಿಗೆ ಹೋದ್ರನ? ಒಳಗ್ ಬರ್ರಿ ಅಂದ್ರು ಬರ್ಲಿಲ್ಲ, ನೀರ್ ತರೋ ಮಟಾನು ನಿಂತಿಲ್ಲ. ಹ್ಮ್ ಹೋದ್ರ ಕಾಂತತಿ. ನಾ ಲಗುನರ ತಂದ್ಕೊಡ್ಲಿಲ್ಲ ಪಾಪ, ನೀರ್ ಕೊಡಂದ್ರು ಕುಡಿಲೆ ಹಂಗ ಹೋದ್ರು ನೋಡು. ನಮ್ಮ ಅತ್ತಿ ಹೊರಗೆ ಬಾಕಲಾಗ ಜ್ವಾಳ ಒಣಗ್ ಹಾಕಿ ಹೋಗಿದ್ರು, ಕೋಳೊಂದ್ ಬಂದ್ ತಿನ್ನಾಕತ್ತಿದ್ವು, ಅವ್ನು ಹೊಡ್ಕೊಂತ ನಿಂತ್ ನಾನು. ಪಾಪ ಅವ್ರಿಗೆ ನೀರಾಡಿಗೆ ಭಾಳ ಆಗಿತ್ ಕಾಂತತಿ, ಮನೆಗೆ ಹೋದ್ರನ.
ಹೊಲಕ್ಕೆ ಹೋಗ್ಯವ ಅನ್ನಕತ್ತಿದ್ರು, ಹೊಲಕ್ಕೆ ಹೋದ್ರನ? ನಿನ್ ಮನೆಗೆ ಹೋದ್ರ? ಹ್ಮ್ ಎಲ್ಲಿ ಹೋದ್ರನ? ನಾನು ಪಾಪ ಲಗುನ ತಂದ ಕೊಡ್ಲಿಲ್ಲ, ನೀರಾಟಿಗೆ ಬಾಳಾಗೆ ಮನೆಗೆ ಹೋಗಿರ್ಬೇಕು ಅವರು. ಹೋಗ್ವಲ್ರು ಬಿಡು, ಮತ್ತೇನ್ ಮಾಡುದಿನ್. ಅಯ್ಯ ನಾವಲ್ಲೇ ಆ ಸೀರೆ ಅಲ್ಲಿ ಹೆಂಗ್ ಬಿತ್ತು? ಯವ್ವ ನಮ್ಮ ಅತ್ತಿ ಸೀರೆ ವಾದ ಒಗದ ಇಲ್ಲೇ ಹಾಕಿದ್ನಿ, ಒಣ ಹಾಕಿದ್ನಿ, ಗಾಳಿಗೆ ಹೋಗಿ ಹಾರಿ ಬಿದ್ದತನ. ಇನ್ ರಾಡ್ ಗಿಡ್ ಹತ್ತಿನ ಮತ್ತ? ಯವ್ವ ಪುಣ್ಯ ನಮ್ಮ ಅತ್ತಿ ಕಣ್ಣಿಗೆ ಬಿದ್ದಿಲ್ಲ, ನೋಡಿದ್ರ ಮುಗದ ಹೊಕ್ಕಿತ್ ನನ್ನ ಕತಿ. ಈಗರ ಒಣಗ್ ಹಾಕಿ ಹೋಗೇನ್ ನೋಡ್ದ, ಆಗ್ಲೇ ಹೋಗಿ ಗಾಳಿಗೆ ಹೋಗಿ ಬಿದ್ದತಿ. ರಾಡ್ ಗೀಡ್ ಹತ್ತಿತ್ ನೋಡ್ತಾನ ತಡಿ, ಹತ್ತಿದ್ರ ಒಂದಿಟ್ಟ ತೊಳೆದು ಹೊಳ್ಳಿ ಒಣ ಹಾಕಿದ್ರಾತು. ನಮ್ಮ ಅತ್ತಿ ಏನಾರ ನೋಡಿದ್ಲ ಅಂದ್ರ ಮತ್ತೆ ಮುಗ್ಯಾಕ ಇಡ್ತಾಳ ಅದನ್ನ. ನೋಡುನ್ ತಡಿ ಇವ. ಹಾ ಹಾ ಇವ ಸಾಕಾಗೋತ್ವ ಅಲ್ಲಿಂದ್ರ ಓಡ್ ಬರ್ಬಿಟ್ಲೆ. ಈ ಗಿರ್ಜೋ ಬಂದ್ಲ ಇಲ್ಲ? ಹಾ ಬಂದ್ಲ ಬಂದ್ಲ, ಅಲ್ಲಿ ಬರಾಕತ್ತಾಳ ನೋಡ್ದ ಓಡಿ. ಹಾ ಹಾ ಸಾಕಾಗೋತ್ವಾ ಓಡ್ ಬರ್ಬಿಟ್ಲೆ. ಹಾ ಬಂದ್ಯಾ ಗಿರ್ಜವ, ನಿನಗ ಕಾಯಕತ್ತಿದ್ ನೋಡ್ ನಾನು. ಆಗ ಬಿಡಾಡಿ ಅವ್ವ ಸಾಕಾಗಿ ಹೋತ್ ನನಗ. ಮುಂಜಾನೆಗಿಂತ್ರ ಏನ್ ಓಡಾಡ್ಸಾಕತ್ತಿರ್ಲಿ? ಆ ಅಲ್ಲೇ ನಿಂದಿರ್ಲಿಲ್ಲ ಹಂಗ ಕಿತ್ತುಕೊಟ್ಟು ನನ್ನೊಬ್ಬಕಿನ ಬಿಟ್ಟು ಓಡ್ ಬಂದಿ, ಮತ್ತ ನಿನಗ ಕಾಯಕತ್ತಿದ್ನಂತಿ. ಚಲೋ ಮಾಡ್ತಿ ಬಿಡವ, ನಾ ಅಲ್ಲಿ ಯಾಕೆ ನೋಡ್ಕೊಂತ ನಿಂತನ ಬಗ್ಗಿ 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 ಬಂದ್ಲ ಬಂದ್ಲ ಅಂತೇಳಿ, ನೀ ಏನು ನನ್ನೊಬ್ಬಕಿನ ಬಿಟ್ಟ ಓಡೆ ಬಂದಿ ಅಲ್ಲಿ ಬದ್ನಿಕಾಯಿ ತಗೊಂಡು? ಹ್ಮ್ ಹಂಗಲ್ಲ ಗಿರ್ಜವ, ಅದು ನಿನ್ ಕೈಯಾಗ ಬದ್ನಿಕಾಯಿ ಇದ್ದಿದ್ದಿಲ್ಲ, ಆಕಿ ಬಂದು ನೀನ್ ನೋಡಿದ್ರು ನಡೀತಿತ್ತು, ನೀ ಅಲ್ಲೇ ನಿಂತಿದ್ರು ನಡೀತಿತ್ತು. ಅದು ನನ್ನ ಕೈಯಾಗ ಬದ್ನಿಕಾಯಿ ಇದ್ದು ನನ್ನ ಏನಾರ ನೋಡಿದ್ಲಂದ್ರಕಿ ಆ ಕಳು ಮಾಡ್ಯಾರ ಅನ್ಕೋತಿದ್ದಿಲ್ಲನ, ಅದಕ್ಕ ಓಡಿ ಬನ್ನಿ. ನಂಗೆ ಗೊತ್ತಿತ್ತು ನೀ ಹಿಂದಿಂದ ಓಡಿ ಬರ್ತಿ ಅಂತೇಳಿ, ಅದಕ್ಕ ಬನ್ನಿ ಅನ್ನ. ಹ್ಮ್ ಓಡ್ ಬಂದಿ, ಚಲೋ ಮಾಡ್ತಿ. ಆಕಿ ಸೊಸಿ ಬಂದ್ಲು ನಡೀತ, ಅದ ಏನಾರ ಕಿವುಡ್ ಮುದಿಗ್ ಬಂದಿದ್ಲ ಅಂದ್ರೆ ನನ್ನ ಹಿಡ್ಕೊಂಡು ಜನ್ಮನ ಜಾಲ ಆಡ್ತಿದ್ಲಿ ಇವತ್ತು. ಹ್ಮ್ ಇರ್ಲಿ ಬಿಡು, ಆಕಿ ಬಂದಿಲ್ಲಲ್ಲ ಕಿವುಡ್ ಮುದುಕಿ, ಆಕಿ ಸೊಸಿ ಬಂದಾಳು, ಏನಾತೀಗ? ಏನೂ ಆಗಿಲ್ಲ. ಹ್ಮ್ ಏನು ಆಗಿಲ್ಲ, ಚಲೋ ಹೇಳ್ತಿ. ಒಂದ್ ವೇಳೆ ಬಂದಿದ್ಲಂದ್ರ ಇತ್ತ ನಂದ್ ಮಾರಿ ಹಬ್ಬ. ಬದ್ನಿಕಾಯಿ ಹರ್ಕೊಂಡಾಕ್ ನೀನು ಒದಿ ತಿನ್ನಾಕಿ ನಾ ಹಾಕಿದ್ನಿ. ಹ್ಮ್ ಆತ್ ಬಿಡು, ಈಗೇನು ಬದ್ನಿಕಾಯಿ ನಿನಗೂ ಬೇಕನ ಹಂಗಾರ? ಬದ್ನಿಕಾಯಿ ಚಲೋ ಅದಾವ್ ಕರೆ, ಎನಗಾಯ್ ಮಾಡಾಕ್ ಚಲೋ ಅದಾವು, ಆದ್ರೂ ಬ್ಯಾಡ್ ಬಿಡ್ವಾ ನನಗ. ಅದಾವ್ ಮನ್ಯಾಗ, ಮೊನ್ನೆ ನನ್ ಗಂಡ ಪೇಟಾಗ್ ತಂದಿದ್ದು ಇನ್ನ ಹಂಗ ಅದಾವು, ನಂಗೇನ್ ಬ್ಯಾಡ್ ತಗೋ, ನೀನ ಮಾಡ್ಕೊಪಲ್ಲೆ. ಹ್ಮ್ ಆತ್ ತಗೋ, ನಿಂಗ್ ಬ್ಯಾಡ ಹಂಗಾರ, ಚಲೋ ಆತ. ಹ್ಮ್ ನೋಡಿಕಿನ ಬ್ಯಾಡ ಅಂದ್ರೆ ಎಷ್ಟು ಖುಷಿ ಪಡ್ತಾಳೆ, ಎಲ್ಲಿ ಇಕ್ಕಿ ತಗೋತಾಳ ಅಂತೇಳಿ ಮಕ ಹಿಂಗ ಮಾಡಿದ್ಲು. ನಂಗೇನ್ ಬ್ಯಾಡ್ ತಗೋ, ಅದಾವ ನಮ್ಮ ಮನ್ಯಾಗ, ನೀನ ತಿನ್ನೋ ಪಲ್ಲೆ ಮಾಡ್ಕೊಂಡು. ಅಲ್ಲ ಕಲವ ನಾಕ ಹರಿತೇನೆ ಅನ್ಕೊಂಡು ಎಟ್ಟುಕೊಂಡು ಹರ್ಕೊಂಡ್ ಬಂದಿಯಲ್ಲ ಬದ್ನಿಕಾಯಿ? ಎಲ್ಲಿ ಯಾವಾಗ ಜೀವ ಎಟ್ಟುಕೊಂಡ ಎಲ್ಲಿ ಅದಾವು? ಒಂದ್ ನಾಲ್ಕ ಮ್ಯಾಲ ಒಂದ್ ಐದ್ ಆರ್ ಏಳು ಎಂಟು ಒಂಬತ್ತು ಹತ್ತು, ಹ್ಮ್ ಅಷ್ಟ ಅದಾವು, ಒಂದ್ ಹತ್ತ ಬದ್ನಿಕಾಯಿ ಅದಾವು. ನೀ ಏನ್ ಒಂದ್ ಬುಟ್ಟಿ ಹರ್ದ ಮಾತಾಡ್ತೀಯಲ್ಲ? ಯವ್ವ ಒಂದ್ ಬುಟ್ಟಿನ ಹರ್ಕೋತಿದ್ದೀನಿ ಬಿಟ್ಟಿದ್ರ, ಆಕಿ ಸೊಸಿ ಬಂದ್ಲ ಅಂತೇಳಿ ಓಡಿ ಬಂದಿ, ಇನ್ನ ಎಟ್ ಹರಿತಿದ್ದೆ ಏನ? ಏ ಇಲ್ಲ ಇಲ್ಲ, ಇನ್ನೊಂದ್ ಎರಡು ಹರ್ಕೋತಿದ್ನಟ. ಹಾ ಚಂದ ಕಾಣಕತ್ತಿದ್ವಾ ಬದ್ನಿಕಾಯಿ, ಎಳೆವು ಘನ ಚಲೋ ಅದ ನೋಡು, ಅಗ್ಗಿ ಮಸ್ತ್ ಐತ್ ನೋಡದು. ಎಲ್ಲಿ ತಂದಾಳ ನನ್ ಬದ್ನಿಕಾಯಿ ಗಿಡ ಕಿವುಡ್ ಮುದುಕಿ, ಒಂದ್ ಹಚ್ಬೇಕ್ ನಾನು ಹಿತ್ಲಾಗ. ಏನನ್ವಾ ಎಲ್ ತಂದಾಳ ಆಕಿನ ಕೇಳಿ ಹೇಳ್ತಾಳ. ಯವ್ವ ಒಲ್ಲೇವ್ವ, ಕೇಳಿರ್ ಮುದಿಗೆ ಆಕಿನ ಮೈ ಮೇಲೆ ಬರ್ತಾಳ, ನೀ ಯಾವಾಗ ನೋಡಿದ್ಲಿ ನಾನು ಹಿತ್ಲಾನ್ ಬದ್ನಿಕಾಯಿ ಗಿಡ ಅಂತ ಕೇಳ್ತಾಳ. ಕೇಳಿ ಮತ್ತೆ ಅಯ್ಯೋ ಅವಾಗ ಹರ್ಕೊಂಡು ಹೋಗ್ಯಾರ ಇವಾಗ ಹರ್ಕೊಂಡು ಹೋಗ್ಯಾರ, ನೀನ ಹರ್ಕೊಂಡು ಹೋಗಿ ಏನ್ಲಿ ಅಂತೇಳಿ ನನ್ನ ಮೇಲೆ ಅನುಮಾನ ಪಡ್ತತ್ವ ಅದ್ ಮುದುಕಿ. ಒಲ್ಲೇವ ಕೇಳಾಕ. <laughs> ಹಂಗಾರ ಸುಮ್ನೆ ಇರು, ಈಗ ಹರ್ಕೊಂಬಂದಿಲ್ಲೋ ಸುಮ್ನೆ ಮನಿಗೆ ಹೋಗಿ ಪಲ್ಯ ಮಾಡ್ಕೊಂಡ ತಿನ್ನು. ಇಲ್ಲೇ ಎಲ್ಲಾರ ನಿಂತೆ ಅಂದ್ರ ಮತ್ತೆ ಯಾವ್ಯಾಕಾರ ನೋಡ್ಯಾಳ ಕಿವುಡ್ ಮುದುಕಿ ಮನಿಗೆ ಹೋಗಿ ಹೇಳ್ತಾರ ನೋಡು. ಹ್ಮ್ ಅದು ಕರೆ, ಹೋಗುನ್ ಬಾರೇವಾ ಮನಿಗೆ ಹೋಗುನ್ ಬಾ. ಈಗ ಮನಿಗೆ ಹೋದಾಕೆ ಇವನ ಎನಗಾಯ್ ಮಾಡೇ ಬಿಡ್ತಾನಿ. ಹೆಂಗಿದ್ರು ನನ್ ಗಂಡ ಊಟಕ್ಕೆ ಬರ್ತಾನಲ್ಲ, ಬಿಸಿ ರೊಟ್ಟಿನ ಮಾಡ್ಬೇಕಾ, ಮುಂಜಾನೆ ರೊಟ್ಟಿ ಮಾಡಿಲ್ಲ ಇವತ್ತ. ಈಗ ರೊಟ್ಟಿ ಮಾಡಿ ಎನಗಾಯ್ ಮಾಡ್ತಾನೆ, ಮಾಡಿ ತಿಂದ ಬಿಡ್ತಾನೆ. ಈಗ ಈಗ ಬಾಯಾಗ ನೀರ್ ಬರಾಕತ್ತಾವು, ಮಾಡೇ ಬಿಡ್ದ ಈಗ ಮನಿಗೆ ಹೋಗಿ. ಹ್ಮ್ ಹ್ಮ್ ಆತ್ ನಡಿ, ಹೋಗುನ್ ನಡಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.